ಎಸ್ಸಿ ಎಸ್ ಪಿ, ಟಿಎಸ್ಪಿ ಯೋಜನೆಯ ಹಣದ ದುರ್ಬಳಕೆ ವಿರೋಧಿಸಿ, ಗ್ಯಾರಂಟಿ ಯೋಜನೆ ಅನ್ಯ ಉದ್ದೇಶಗಳಿಗೆ ಬಳಸಿಕೊಂಡು ಎಸ್ಸಿ ಎಸ್ ಪಿ, ಟಿಎಸ್ಪಿ ಹಣ ಹಿಂದಿರುಗಿಸಲು ಆಗ್ರಹಿಸಿ, ಎಸ್ಸಿ ಎಸ್ ಪಿ, ಟಿಎಸ್ಪಿ ಕಾಯ್ದೆ 7 ಸಿಯನ್ನು ರದ್ದುಪಡಿಸಲು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ದಂಟರಮಕ್ಕಿ ಶ್ರೀನಿವಾಸ್ ರವರು ಮಾತನಾಡಿ, ಎಸ್ಸಿ ಎಸ್ ಪಿ, ಟಿಎಸ್ಪಿ ಯೋಜನೆಯ ಹಣದ ದುರ್ಬಳಕೆ ವಿರೋಧಿಸಿ, ಗ್ಯಾರಂಟಿ ಯೋಜನೆ ಅನ್ಯ ಉದ್ದೇಶಗಳಿಗೆ ಬಳಸಿಕೊಂಡ ಎಸ್ಸಿ ಎಸ್ ಪಿ, ಟಿಎಸ್ಪಿ ಹಣ ಹಿಂದಿರುಗಿಸಲು ಆಗ್ರಹಿಸಿ, ಎಸ್ಸಿ ಎಸ್ ಪಿ, ಟಿಎಸ್ಪಿ ಕಾಯ್ದೆ 7 ಸಿಯನ್ನು ರದ್ದುಪಡಿಸಲು ಒತ್ತಾಯಿಸಿದ್ದಾರೆ. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ದಿನೇಶ್ ಗುಂಡೂರಾವ್ರವರು ಈ ಹಣವನ್ನು ಬಳಸಬಹುದು ಅಂತ ಹೇಳಲಿಕ್ಕೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಇದನ್ನ ನಾವು ಖಂಡಿಸ್ತೀವಿ. ದಿನೇಶ್ ಗುಂಡೂರಾವ್ ಮಾತ್ರ ಅಲ್ಲ, ಈ ರಾಜ್ಯ ಸರ್ಕಾರದಲ್ಲಿ ಈ ರೀತಿ ಬಡವರ ಹಣ ತಿಂದು ಬಡವರ ಹಣದಿಂದ ಸರ್ಕಾರ ನಡೆಸೋದಾದ್ರೆ ಈ ಕೂಡಲೇ ಅವರು ನೈತಿಕತೆ ಇದ್ರೆ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಸಿದ್ದರಾಮಯ್ಯನವರು ಇವರು ಚುನಾವಣೆಗೆ ಹೋಗ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಒಂದು ವೇಳೆ ಇವತ್ತು ನಡೀತಿರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ SCP TSP 40,000 ಕೋಟಿ ಹಣವನ್ನ ಏನಾದ್ರು ಬೇರೆ ಗ್ಯಾರಂಟಿ ಬೇರೆ ಯೋಜನೆಗಳಿಗೆ ಬಳಸಿದ್ದೇ ಆದ್ರೆ ರಾಜ್ಯಾದ್ಯಂತ ನಾವು ನಿರಂತರವಾಗಿ ಚಳುವಳಿಯನ್ನ ಮಾಡ್ತೀವಿ. ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಜನ ನಾಯಕ ಒಬ್ಬ ಜನರೆಲ್ಲ ಇಷ್ಟಪಡ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಅಂದ್ಕೊಂಡಿದ್ದು ಇದು ಹುಸಿಯಾಗಿದೆ. ಈಗಾಗಲೇ ಸರ್ಕಾರನೇ ಮಾಡಕ್ ಬರ್ದಿಲ್ದರ್ದು ಈಗಾಗಲೇ 14 ಬಾರಿ ಏನು 16 ಬಾರಿ ಇವರು ಹಣಕಾಸನ್ನ ಮಂಡನೆ ಮಾಡಿದ್ದಾರೆ, ಬಜೆಟ್ ಮಂಡನೆ ಮಾಡಿದ್ದಾರೆ. ಆ ತಿಳುವಳಿಕೆಯಲ್ಲಿ ಇವತ್ತು ಸತ್ಯ ಇಲ್ಲ ಅನ್ನೋದು ಗೊತ್ತಾಗಿದೆ. ಸರ್ಕಾರ ನಡೆಸಲಿಕ್ಕೆ ಬಡವರ ಹಣವನ್ನೇ ಬಳಸೋದಾದ್ರೆ ಇವರು ಎಲ್ಲ ಮಂತ್ರಿಗಳು, ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿಗಳ ಹಣಗಳನ್ನ ಎಲ್ಲಿ ಹೋಯ್ತು? ಹಾಗಾದ್ರೆ ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಇಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಮಾಡ್ಬೇಕಾಗ್ತದೆ. ಇವರಿಗೆ ಬೇರೆ ಹಣ ಇತ್ತು ಸರ್ಕಾರ ನಡೆಸಲಿಕ್ಕಾಗಿ. ಹಾಗಾಗಿ SCP TSP ವಿಶೇಷವಾದ ಅನುದಾನವನ್ನ ಆ ಜನರಿಗೆ ಮೀಸಲಾಗಿ ಇಡಿ ಅಂತ ಹೇಳಿ ಸಂವಿಧಾನ ಪರಿಚ್ಛೇದಗಳು ಹೇಳ್ತವೆ. ಆದ್ರೆ ಇವರು ಈ SCP guarantee ಯೋಜನೆಗಳಲ್ಲಿ ಕೇವಲ SC STಗಳು ಮಾತ್ರ ಬಸ್ಸಲ್ಲಿ ಪ್ರಯಾಣ ಮಾಡ್ತಿಲ್ಲ, SC STಗಳು ಮಾತ್ರ ವಿದ್ಯುತ್ ಅನ್ನು ಬಳಸ್ತಾ ಇಲ್ಲ, SC STಗಳು ಮಾತ್ರ ಅಕ್ಕಿಯನ್ನು ತಿಂತಾ ಇಲ್ಲ, ಎಲ್ಲ ಸಮುದಾಯದ ಎಲ್ಲ ಜನರ ಎಲ್ಲರೂ ಜನರು ಬಳಸ್ತಾರೆ. ಹಾಗಾಗಿ ಇವರು ಸರ್ಕಾರದ ಈ ಕೊಳ್ಳೆ ಹೊಡೆದು ಲೂಟಿ ಮಾಡಿರ್ತಕ್ಕಂಥ ಇಲ್ಲಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಹಣವನ್ನ ಕನಿಷ್ಠ ಈ ಸ್ವತಂತ್ರ ಸಿಕ್ಕಿ 80 ವರ್ಷ
ಎರಡು ಫೋಟೋ ಕ್ಲಿಕ್ ಮಾಡು.
ಸರ್, ನೀವು ವಿಡಿಯೋ ತೆಗೆದಿಲ್ಲ, ನಾನು ಹೆಂಗೆ ತೆಗೆಯೋಣ?
ಕಳೆದ್ರು ಕೂಡ ಈಗಾಗ್ಲೂ ಅವರು ಹಣವನ್ನ ಬಳಸಿ ಈ ಸರ್ಕಾರ ನಡ್ಸಕ್ಕಾಗದ ಪರಿಸ್ಥಿತಿಯಲ್ಲಿ ಅವರ ಸಾವಿರಾರು ಕೋಟಿ ಹಣವನ್ನ ಯಾವ ಮಂತ್ರಿತ್ವವಿದೆ ಅದನ್ನ ಬಳಸಿ ಸರ್ಕಾರವನ್ನು ನಡ್ತಕ್ಕಂಥ ಕೆಲಸ ಮಾಡ್ಲಿ.
ಕಳಿಸ್ತೀನಿ.
ಬಡವರು ಹೊಟ್ಟೆ ಹೊಡೆದು ಈಗ ಬಡವ್ರ ದುಡ್ಡಿಂದ ಸರ್ಕಾರ ಮಾಡ್ತಕ್ಕಂಥ ನೀಚ ತನದ ಬುದ್ಧಿ ಕೈ ಬಿಡ್ಬೇಕು ಈಗಲೇ ಅಂತೇಳಿ ಸರ್ಕಾರವನ್ನ ಈ ಮೂಲಕ ನಾವು ಮನವಿ ಮಾಡ್ತೇವೆ.
SCP TSP ಕಾಯ್ದೆನ ಹಣ ದುರ್ಬಳಕೆ ಮಾಡಬಾರ್ದು, ಅವರಿಗೆ ಬಳಸ್ಬೇಕು ಅಂತ ಅವರೇ ಜಾರಿ ಮಾಡಿ ಆ ಕಾಯ್ದೆನ ಅವರೇ ದುರುಪಯೋಗ ಪಡಿಸ್ಕೊಳ್ತಾರೆ. ಇದು ಈ ನಮ್ಮ ದೇಶದ, ನಮ್ಮ ರಾಜ್ಯದ ದುರಂತ. ಯಾಕಪ್ಪ ಅಂತಂದ್ರೆ SCP TSP ಹಣ ನಮ್ಮ ಶ್ರೀನಿವಾಸರು ಹೇಳ್ದಂಗೆ ನಾವು ಬಸ್ಸಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಬರೀ ಎಸ್ ಸಿಗಳು ಅಂತೇಳಿ ಪ್ರಯಾಣ ಮಾಡಲ್ಲ, SC STಗಳು ಮಾಡ್ತೀವಿ ಅಂತ ನಾವೇನು SC ST caste certificate ತೋರಿಸಿ ನಾವು ಪ್ರಯಾಣ ಮಾಡಲ್ಲ. ಹಾಗೇನೆ ಅದು ಹಣ ಹಾಕ್ಬೇಕಾದ್ರೂ ಇವ್ರು ಎಸ್ ಸಿನ ಅಂತ ಕೆಟಗರಿ ಇದ್ದೀರ ಅಂತೇಳಿ ಅವ್ರಿಗೆ ಗೃಹಲಕ್ಷ್ಮಿ ಹಣನ ಕೊಡಲ್ಲ. ಇದನ್ನ ಸುಮ್ಮನೆ ಅನಾವಶ್ಯಕ ದುರುಪಯೋಗ ಮಾಡ್ಕೊಂಡು ನಾವು ಅವ್ರಿಗೆ ಕೊಡ್ತಾ ಇದೀವಿ ಕೊಡ್ತೀವಿ ಅಂತ ಒಬ್ಬ ರಾಜ್ಯದ ಮಂತ್ರಿ, ನಮ್ಮ ಸಮುದಾಯದ ಮಂತ್ರಿ ಶಿವರಾಜ್ ತಕ್ಕಡಿಗೆ ಅಂತ ಅವ್ರು ಹೇಳ್ತಾರೆ, ಕೊಟ್ಟರೆ ತಪ್ಪೇನು ಅಂತ ಹೇಳ್ತಾರೆ. ಅಲ್ರಿ, ಕೊಟ್ಟರೆ ತಪ್ಪಲ್ಲ. ನಮ್ಮ ಸಮುದಾಯಕ್ಕೆ ಕೊಡ್ತಕ್ಕಂಥ ಗಂಗಾ ಕಲ್ಯಾಣ ಕೊಡ್ತಿದ್ದೀರಾ, ಅಥವಾ ಇದು ಏನು ಟ್ರ್ಯಾಕ್ಟರ್ ಲೋನ್ ಕೊಡ್ತೀರಾ, ಅದು ಸಾಲ ಕೊಡ್ತಿದ್ದೀರಾ, ಭೂ ಒಡೆತನ ಯೋಜನೆ ಕೊಡ್ತಾ ಇದ್ದೀರಾ, ಅಥವಾ ಸ್ವಯಂ ಉದ್ಯೋಗ ಯೋಜನೆ ಕೊಡ್ತಿದ್ದೀರಾ? ಯಾವ ಯೋಜನೆನೂ ಕೊಡ್ತಾ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದಿರಿ. ನಿಗಮ ಜಾತಿಗೆ ಒಂದೊಂದು ನಿಗಮ ಮಾಡಿದಿರಿ. ಒಂದು SC ST corporation ಅಂತ ಇದ್ದಿದ್ದಕ್ಕೆ ಜಾತಿಗೊಂದು ನಿಗಮ ಮಾಡಿ ಇವತ್ತು ಆ ಜಾತಿಗೆ ಅನುದಾನವೇ ಇಲ್ದಂಗೆ ಮಾಡಿ ಅವ ಕೈಗೊಂಬೆಗಳು ಮಾಡಿ ಇಟ್ಕೊಂಡು ಇದನ್ನೆಲ್ಲ ಇದು ಬಹಳ ದುರುಪಯೋಗ. ಇದಕ್ಕೆ 40,000 ಕೋಟಿ ಹಣನ ಕೊಟ್ರೆ SC ST ಅಭಿವೃದ್ಧಿ ನಿಮ್ಗೆ ಯಾಕೆ ಉಪಯೋಗ ಆಗಲ್ಲ? ಸಾರ್ವಜನಿಕರು ಯಾಕೆ ಗಂಗಾ ಕಲ್ಯಾಣ ಬರ್ಸಕ್ಕಾಗಲ್ಲ? ಯಾಕೆ ನೀರಾವರಿ ಮಾಡೋಕ್ಕಾಗಲ್ಲ? ಯಾಕೆ ಸ್ಪ್ರಿಂಕ್ಲರ್ ಕೊಡೋಕ್ಕಾಗಲ್ಲ? ಯಾಕೆ ಟಾರ್ಪಲ್ ಕೊಡೋಕ್ಕಾಗಲ್ಲ? ಅದನ್ನೆಲ್ಲ ಯೋಚನೆ ಮಾಡಿ ನಾವು ನಮ್ಮ ದಲಿತ ಸಂಘಟನೆಗಳ ರಾಜ್ಯದ ಮುಖಂಡರುಗಳು ಇವತ್ತು ಚರ್ಚೆ ಮಾಡಿ ಹಲವಾರು ಹೋರಾಟಗಳನ್ನ ರೂಪಿಸಿದ್ದಾರೆ. ಹಾಗೆ ಇವತ್ತು ಒಂದು ಸಾಂಕೇತಿಕವಾಗಿ ಬಡ್ಜೆಟ್ ಪೂರ್ವವಾಗಿ ಈ ಒಂದು ಬಡ್ಜೆಟ್ ಪೂರ್ವವಾಗಿ ಇವತ್ತೊಂದು ಹೋರಾಟವನ್ನು ರೂಪಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಡ್ಜೆಟ್ ಅಲ್ಲಿ ಇದೇ ಚಾಳಿನ ಮುಂದುವರಿಸಿದ್ರೆ ಬೃಹತ್ತಾದ ಹೋರಾಟ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರನ ತೆಗಿತೀವಿ. ಯಾಕೆಂದ್ರೆ ರಾಜ್ಯ ಸರ್ಕಾರ ತಂದಿರೋದು ನಾವು, ಮತ್ತೆ ಮುಂದೆ ರಾಜ್ಯ ಸರ್ಕಾರ ತೆಗಿತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಅವಕಾಶ.
ಮೀಸಲಾತಿ ಹಣದಲ್ಲೂ ಕೂಡ ವಂಚನೆ ಆಗ್ತಾ ಇದೆ. ಈ ಜಾತಿ ವ್ಯವಸ್ಥೆಯ ಮನಸ್ಥಿತಿ ಇರುವಂತ ರಾಜಕಾರಣಿಗಳು ಮೊದಲು ಈ ದೇಶ ಬಿಟ್ಟು ಹೋಗ್ಬೇಕು. ಅವಾಗ ಈ ದೇಶ ಸುಭದ್ರ ಆಗುತ್ತೆ ಮತ್ತೆ ಸುವ್ಯವಸ್ಥಿತವಾಗಿ ನಡೆಯುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ರಾಜ್ಯ ಸಮಿತಿ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ, ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ರಘು, ವಿರೂಪಾಕ್ಷ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.